ಬಹುಶಃ ಪೂಜ್ಯ ಧರ್ಮಾಧಿಕಾರಿಗಳು ಒಂದು ಪ್ರತಿಕ್ರಿಯೆ ಹಿಂದೆ ಮಾಡಿದ್ರು, ಕ್ಷೇತ್ರದ ಪಾವಿತ್ರತೆಯನ್ನು, ದಾನ ಪರಂಪರೆಯನ್ನು ಹಾಳು ಮಾಡುವ ಉದ್ದೇಶ ಅಂತ ಒಂದು ಪ್ರತಿಕ್ರಿಯೆ ಕೊಟ್ಟರು ಅವರು ಕೆಲವು ಸಮಯದ ಹಿಂದೆ. ಎರಡು ದಿವಸದ ಹಿಂದೆ ಒಂದು ಪ್ರತಿಕ್ರಿಯೆ ಕೊಟ್ಟರು. ಅವ್ರು ಏನ್ ಹೇಳಲಿಲ್ಲ, ನನ್ನ ಮನಸ್ಸಿಗೆ ನೋವಾಗಿದೆ ಅಂತ ಒಂದು ಮಾತಾಡಿ. ಶ್ರೀರಾಮಚಂದ್ರಮನಿಗೆ ನೋವಾದರೆ ಲಂಕೆಗೆ ಬೆಂಕಿ ಬೀಳುತ್ತದೆ ಹನುಮಂತನ ಬಾಲದ ತುದಿಯಲ್ಲಿ. ಧರ್ಮರಾಯನ ಮನಸ್ಸಿಗೆ ನೋವಾದರೆ ಪಂಚವಲ್ಲಭೆ ಉಟ್ಟಂತಹ ಸೀರೆ ಅಕ್ಷಯವಾಗ್ತದೆ. ಅದು ಭಗವದ್ ಅನುಗ್ರಹ. ಪೂಜ್ಯರಿಗೆ ನೋವಾದರೆ ಏನಾಗ್ತದೆ ಎನ್ನುವುದಕ್ಕೆ ಇವತ್ತಿನ ಏನು ಬಂಧನದ ಪ್ರಕ್ರಿಯೆ ಏನುಂಟು ಇದು ಸಾಕ್ಷಿ. ಎ ಐ ವಿಡಿಯೋದ ಮೂಲಕವಾಗಿ ಎಲ್ಲ ಯುವಕರ ಮನಸ್ಸು, ನಮ್ಮ ದೇಶದ ಶಕ್ತಿ ತರುಣರದ್ದು, ಆ ಶಕ್ತಿ ಇವತ್ತು ವಿಚಲನೆಯ ಕಡೆಗೆ ಹೋಗ್ತಾ ಇದೆ. ಆ ಶಕ್ತಿ ಅವರ ಮನಸ್ಸನ್ನು, ಆ ದುರ್ಬಲ ಮನಸ್ಸನ್ನು ಅಲ್ಲಿ ಕ್ರಾಂತಿಯ ಕಿಡಿ ಉರಿಸಿ ಅವರು ನಮ್ಮ ಕ್ಷೇತ್ರದ ಮೇಲೆ ಇರಬಹುದು, ನಮ್ಮ ನಂಬಿಕೆಯ ಮೇಲೆ ಇರಬಹುದು, ನಮ್ಮ ಭಾರತದ ಅಸ್ಮಿತೆಯ ಮೇಲೆ ಒಂದು ರೀತಿಯ ಆಕ್ರಮಣ ಮಾಡಿದ ಹಾಗೆ ಕಾಣ್ತಾ ಉಂಟು. ಒಂದು ಅಲ್ಲಲ್ಲಿ ಅಲ್ಲಲ್ಲಿ ಒಂದಷ್ಟು ಮಂದಿ. ಯಾಕಾಯ್ತು? ಎಸ್ ಡಿ ಪಿ ಅವರಿಗೆ ಇದರಲ್ಲಿ ಏನು ಕೆಲಸ ಉಂಟು?